Krishnappa MT.
ಅಧ್ಯಕ್ಷರೇ, ನಮ್ಮ ಕ್ವಶನ್ ನಂಬರ್ 61 ರೆವಿನ್ಯೂ ಇಲಾಖೆ ಸಚಿವರಿಗೆ ಸ್ಟಾರ್ ಕ್ವಶನ್ ಆಗಿದೆ. ದಯಮಾಡಿ ಇದಕ್ಕೆ ರಿಪ್ಲೈ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ.
ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ಉತ್ತರ ಒದಗಿಸಿದ್ದಾರೆ ಅಧ್ಯಕ್ಷರೇ, ಉತ್ತರ ಒದಗಿಸಿದ್ದಾರೆ. ಆದರೆ ಕೆಲವು ಸಮಸ್ಯೆ ಏನು ಅಂದ್ರೆ, ಈ ಪಡ ಬಿದ್ದಿದೆಯಲ್ಲ ಅಧ್ಯಕ್ಷರೇ, ಸ್ವಂತ ಭೂಮಿ ಪಡ ಬಿದ್ದಿರ್ತದೆ. 2012ರಲ್ಲಿ ಅದಕ್ಕೊಂದು ಅವಕಾಶ ಕೊಟ್ಟಿದ್ರು, 12 ಮತ್ತು 14, ಕೇವಲ 18 ತಿಂಗಳು. ಅದಾದ್ಮೇಲೆ ಕೆಲವು ಸ್ವಂತ ಭೂಮಿಯವರು ಸಹ ಪಡದ ಬಗ್ಗೆ ಅದಕ್ಕೆ ಅರಿವಿಲ್ಲ. ನ್ಯಾಯವಾಗಿ ತಹಸೀಲ್ದಾರರು ಅವರು ಎಲ್ಲರಿಗೂ ಅರಿವು ಮೂಡಿಸಬೇಕು, ಅದು ಮೂಡಿಸಿಲ್ಲ. ಹಾಗಾಗಿ ಅದು ಅದಾದ ನಂತರ ಈಗ ಅವಕಾಶ ಇಲ್ಲ. ದಯಮಾಡಿ ಮಾನ್ಯ ಸಚಿವರಲ್ಲಿ ತಮ್ಮ ಮುಖಾಂತರ ವಿನಂತಿಸ್ತೀನಿ, ಅದೊಂದು ಸ್ವಲ್ಪ ಇನ್ನೊಂದ್ಸರಿ ಅವಕಾಶ ಕೊಟ್ರೆ ಪಡ ಬಿದ್ದವ್ರು ಯಾವ್ಯಾವ್ದೋ ಕಾರಣ ಕಂದಾಯ ಕಟ್ಟಿರಕ್ಕೆಲ್ಲ ಪಡ ಬಿದ್ದಿರ್ತದೆ, ಅದನ್ನು ಮಾಡ್ಕೋಬೇಕು.
ಆಯ್ತು, ಮಂತ್ರಿ ಉತ್ತರ ಕೊಡಿ.
ಇನ್ನೊಂದು 57ರಲ್ಲಿ ಅರ್ಜಿನ ಮಂಜೂರು ಮಾಡಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಅದನ್ನು ಯಾರು ಡಿಸೈಡ್ ಮಾಡ್ಬೇಕು? ಗೋಮಾಳನ DC ಅವರಿಗೆ ಅಂತ ಹೇಳಿದ್ರೆ ಅದು ಆಗೋದಿಲ್ಲ. ಆಕ್ಚುಲಿ DC ಅವರು ಬಂದು ಗೋಮಾಳನ ಫಿಕ್ಸ್ ಮಾಡಿ ಕೊಡಕ್ ಆಗೋದಿಲ್ಲ. ದಯಮಾಡಿ ತಹಸೀಲ್ದಾರಿಗೆ ಕೊಟ್ಟು ಗೋಮಾಳನ, ಯಾಕೆಂದ್ರೆ 20, 15, 30 ವರ್ಷದಿಂದ ಗೋಮಾಳ ಉತ್ಕೊಂಡಿದ್ದಾರೆ ಅಧ್ಯಕ್ಷರೇ. ಬುದ್ಧಿವಂತರು ಎಲ್ಲ ಮಾಡ್ಕೊಂಬಿಟ್ರೆ, 50, 53ರಲ್ಲಿ ಮಾಡ್ಕೊಂಬಿಟ್ಟಾರೆ. ಬಡವರು, ವಿಶೇಷವಾಗಿ ಅಲಮಾರಿ ಜನ, ಸಣ್ಣ ಸಣ್ಣ ಜಾತಿ ಜನ, ಅವರಿಗೆ ಅದು ಅರಿವಿರಕ್ಕಿಲ್ಲ. ಹಾಗಾಗಿ ಗೋಮಾಳನ ಮಂಜೂರೇ ಮಾಡಿಸ್ಕೊಂಡ ಅರ್ಜಿ ಹಾಕೊಂಡಿದ್ದಾರೆ, ಅದು ಮಂಜೂರು ಮಾಡೋಕ್ಕಾಗಲ್ಲ, DC ಅವರೇ ಬಂದು ಮಾಡಬೇಕು ಅಂತ ಅದು ಆಗೋದಿಲ್ಲ. ದಯಮಾಡಿ ಆ ಕಂಡೀಷನ್ ರದ್ದು ಮಾಡಿ ತಹಸೀಲ್ದಾರಿಗೆ ಕೊಡಬೇಕು, ತಹಸೀಲ್ದಾರ್ ಅದನ್ನ ಮಂಜೂರು ಮಾಡಿಕೊಡ್ಬೇಕೆ ಹೊರತು.
ಆಯ್ತು, ಹೇಳಿದಾರಲ್ಲ, ಈಗ ಉತ್ತರ ಕೊಡ್ಲಿ.
ಅಲ್ಲ, ಒಂದು ಇನ್ನೊಂದು 2-3 ಸಬ್ಜೆಕ್ಟ್ ಇದೆ, ಅದನ್ನ ಹೇಳ್ತೀನಿ. ಇಲ್ಲಿ 22/1/22 ಒಂದು ಆದೇಶ ಮಾಡೋರೆ, 2013ರಿಂದ 2018ರವರೆಗೆ ಏನ್ ಮಂಜೂರು ಮಾಡಿದೀವಿ ನಾವು, ಅದು ರದ್ದು ಮಾಡಿ ಅಂತ ಹೇಳಿದ್ದಾರೆ. ಯಾತಕ್ಕೆ ಅಂತ ಹೇಳಿಲ್ಲ, ಯಾತಕ್ಕೆ ಅಂತ ಹೇಳ್ಬೇಕಲ್ಲ. ಒಂದ್ಸರಿ ಮಂಜೂರು ಮಾಡಿ ಅಧ್ಯಕ್ಷರೇ, ಪುನಃ ಕಮಿಟಿ ಮುಂದೆ ಮಂಡಿಸಿದ್ದೆ 1665 ಅರ್ಜಿ. ಅದು ಏನಾಯ್ತದೆ, ನಿಮ್ಮಲ್ಲಿ ಪ್ರಾಮಾಣಿಕವಾಗಿ ನಾನು ಮಾತಾಡ್ತೀನಿ. ಆ ಮಂಜೂರು ಮಾಡ್ಕೋಬೇಕಾದ್ರೆ ರೈತ ವಿಲೇಜ್ ಅಕೌಂಟೆಂಟ್ ಖಾಲಿ ಬಿದ್ದು ದುಡ್ಡು ಕೊಟ್ಟು, RI ಖಾಲಿ ಬಿದ್ದು ದುಡ್ಡು ಕೊಟ್ಟು ಫೈಲ್ ತಂದಿರ್ತಾನೆ. ನಾವು ಮಂಜೂರು ಮಾಡಿದ್ರೆ ತಿರ್ಗಾ ಮತ್ತೆ ಅವ್ರು ಮಂಜೂರು ಮಾಡಕ್ ಹೋದ್ರೆ ಮತ್ತೆ ಅವ್ರಿಗೆ ಯಾರು ಟ್ಯಾಕ್ಸ್ ಕಟ್ಟೋರು, ಮತ್ತೆ ರೈತನಿಗೆ ಹೊಣೆ ಆಗ್ತದೆ.
ಓಕೆ, ಆಯ್ತು, ಉತ್ತರ ಕೊಡ್ತಾರೆ.
ನಾನು ದಯಮಾಡಿ ಸನ್ಮಾನ್ಯ ರೆವಿನ್ಯೂ ಮಿನಿಸ್ಟರ್ ವಿನಂತಿಸ್ತೀನಿ, ಅದನ್ನ ದಯಮಾಡಿ ರದ್ದು ಮಾಡಿ. ಏನು 3 ಸಾರಿ ಮೀಟಿಂಗ್ ಮಂಜೂರಾಗಿದೆ ಅವರಿಗೆಲ್ಲ ಇದನ್ನ ಉಳುಮೆ ಚೀಟಿ ಕೊಡ್ಬೇಕು ಅನ್ನೋದು ನನ್ನ ಅನಿಸಿಕೆ.
ಓಕೆ
ಇನ್ನೊಂದು ಹೇಳಿದೆ, ದಯಮಾಡಿ ಈ ಗೋಮಾಳ ಅದು ಹೇಳಿದ ಗೋಮಾಳ ಒಂದ್ಸರಿ ಮಂಜೂರು ಮಾಡ್ಲಿಕ್ಕೆ 57ರಲ್ಲಿ ಒಂದು ಅವಕಾಶ ಕೊಡಿ.
ಸುರೇಶ್ ಕುಮಾರ್,
ಯಾಕೆಂದ್ರೆ ಅಲ್ಲಿ ಹೇಳಿದ್ರೆ ಬುದ್ಧಿವಂತರು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅಮಾಯಕರು, ಅಲೆಮಾರಿ ಜನ, ಗೊಲ್ಲರು, ತಿಗಡ್ರು ಅಲ್ಲ.
ಆಯ್ತು, ಹೇಳಿದ್ರಲ್ಲ, ನೀವೇನಾಗಬೇಕು ಕೇಳಿ ಈ ವಿವರಣೆ ಕೊಟ್ರೆ ಆಗ್ತದೆ.
ನಿಮಿಷ, ಇದು ಇಂಪಾರ್ಟೆಂಟ್ ಸಬ್ಜೆಕ್ಟ್ ಸರ್. ಇದು ಬಡವರ ಭವಿಷ್ಯ, ನಮ್ದಲ್ಲ ಇದು.
ಹೇಳಿದ್ದಾನೆ ಹೇಳ್ತೀರಿ, ಹೇಳಿದ್ದಾನೆ ಹೇಳ್ತೀರಿ.
ಬಡ ಜನತೆಗೆ ನಾವು ಪರ ನಿಲ್ಬೇಕಾಗ್ತದೆ, ನಾವು ಮಾಡಕ್ ಅವಕಾಶ ಇಲ್ಲ.
ಕರೆಕ್ಟಾ? ಒಮ್ಮೆ ಹೇಳಿದಿರಲ್ಲ.
ಅದನ್ನ ದಯಮಾಡಿ ಒಂದು ಅವಕಾಶ ಮಾಡಿಕೊಡ್ಬೇಕು.
ಅಧ್ಯಕ್ಷ,
ಮತ್ತೆ 2013ರಿಂದ 18ರವರೆಗೆ ರದ್ದು ಮಾಡಿದ್ವಿ ಅಂತ ನಮ್ಮ ಅಶೋಕಣ್ಣ ರೆವಿನ್ಯೂ ಮಿನಿಸ್ಟರ್ ಮಾಡಿದ್ದಾರೆ. ಯಾಕೆ ಮಾಡಿದ್ರೆ ಅಂತ ಗೊತ್ತಿಲ್ಲ. ಅದಕ್ಕೆ ನಾನು ಹೇಳ್ತೀನಿ, ಅದನ್ನ ದಯಮಾಡಿ ಆ ತರ
ನೋಡುವ, ಕೊಡಿ ಈಗ ಫಸ್ಟಿಗೆ.
ಅಧ್ಯಕ್ಷರೇ, ಅವರು ಈಗ
ಆದೇಶನ ವಾಪಸ್ ತಗೋಬೇಕು, ಮಂಜೂರಾಗಿರೋವೆಲ್ಲ
ಓಕೆ.
ರಿಪೀಟ್ ಮಾಡ್ತಾ ಇದ್ದಾರೆ.
ಕೊಡಬೇಕು ಅಂತ ನಾನು.
ಸಚಿವ.